ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ತೆರೆ ಬೀಳೋದಕ್ಕೆ ಇನ್ನೇನು ಕೆಲವೇ ಗಂಟೆ ಬಾಕಿ ಇದೆ. ಸಂಜೆ ಆರು ಗಂಟೆ ಆಗ್ತಾ ಇದ್ದಂತೆ ಬಿಗ್ ಬಾಸ್ ಫಿನಾಲೆ ಹವಾ ಶುರುವಾಗಲಿದೆ. ನಮಗೆ ನಿಮಗೆಲ್ಲ ಆರು ಗಂಟೆಯಿಂದ ಲೈವ್ ಶುರುವಾಗುತ್ತೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಮಧ್ಯಾಹ್ನದಿಂದಲೇ ಕಾರ್ಯಕ್ರಮ ಶುರುವಾಗಿರುತ್ತೆ. ಇದೇ ಕಾರಣಕ್ಕೆ ಇವತ್ತು ಹಾಗೂ ನಾಳೆ ಬಿಗ್ ಬಾಸ್ ಶೋ ಪ್ರಸಾರದ ಟೈಮನ್ನು ಬದಲಿಸಿದ್ದಾರೆ. ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಬಿಗ್ ಬಾಸ್ ಪ್ರಸಾರ ಆಗ್ತಾ ಇತ್ತು. ಹಾಗೆ ವೀಕೆಂಡ್ ಎಪಿಸೋಡ್ ಮಾತ್ರ ರಾತ್ರಿ ಒಂಬತ್ತು ಗಂಟೆಗೆ ಪ್ರಸಾರ ಮಾಡ್ತಾ ಇದ್ರು. ಆದರೆ ಇದು ಫಿನಾಲೆ ವೀಕ್ ಆಗಿರೋದ್ರಿಂದ ಸಮಯದಲ್ಲಿ ಬದಲಾವಣೆ ಮಾಡಿದ್ದಾರೆ. ಶನಿವಾರ ಮತ್ತು ಭಾನುವಾರ ಸಂಜೆ ಆರು ಗಂಟೆಯಿಂದಲೇ ಫಿನಾಲೆ ಪ್ರಸಾರ ಆರಂಭವಾಗಲಿದೆ. ಹೀಗಾಗಿಯೇ ನಮಗ್ ಸಿಕ್ಕಿರೋ ಒಂದಿಷ್ಟು ಮಾಹಿತಿ ಪ್ರಕಾರ ಈ ಸುದ್ದಿ ಮಾಡ್ತಿರೋದು. ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ ಹನ್ನೊಂದು ಸೀಸನ್ ಆಗೋಯ್ತು. ನಾಳೆ ಫಿನಾಲೆ ಮುಗಿತಾ ಇದ್ದಂತೆ ಈ ಸೀಸನ್ಗೂ ತೆರೆ ಬೀಳಲಿದೆ. ಆದ್ರೆ ಕಳೆದ ಹತ್ತು ಸೀಸನ್ನಲ್ಲಿ ಒಂದೇ ಒಂದು ಸೀಸನ್ ಕೂಡ ಜನ ಅನ್ಕೊಂಡಂತೆ ಆಗಿಲ್ಲ. ಜನ ಅನ್ಕೊಂಡವರು ಗೆದ್ದಿಲ್ಲ. ಮೊದಲನೇ ಸೀಸನ್ನಿಂದ ಹಿಡಿದು ಹೋದ ವರ್ಷದ ಸೀಸನ್ವರೆಗೂ ಜನ ಅನ್ಕೊಂಡವರನ್ನ ಗೆಲ್ಸಿಲ್ಲ. ಜನ ವೋಟ್ ಮಾಡಿದವರನ್ನೇ ಗೆಲ್ಸೋದು ಅಂತ ಸುದೀಪ್ ಹೇಳ್ತಾರೆ, ಬಿಗ್ ಬಾಸ್ನವರು ಹೇಳ್ಕೊಂಡು ಬರ್ತಿದ್ದಾರೆ. ಆದ್ರೆ ಯಾವತ್ತೂ ಕೂಡ ಜನಾಭಿಪ್ರಾಯದ ಮೇಲೆ ಬಿಗ್ ಬಾಸ್ ಟ್ರೋಫಿ ಅನೌನ್ಸ್ ಆಗಿದೆ ಅನ್ಸಿಲ್ಲ ಬಿಡಿ. ಬಹುಶಃ ನಿಮಗೂ ಇದು ಅನ್ಸಿರಬಹುದು. ಈ ಬಾರಿ ಕೂಡ ಜನ ಅನ್ಕೊಂಡಿದ್ದು ಆಗ್ಲೇ ಇಲ್ಲ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಬಿಗ್ ಬಾಸ್ ಇತಿಹಾಸದಲ್ಲಿ ಜನ ಹೇಟ್ ಮಾಡದ ಸ್ಪರ್ಧಿಗಳೇ ಇಲ್ಲ. ಒಂದಲ್ಲ ಒಂದು ಕಾರಣಕ್ಕೆ ಜನ ವಿರೋಧ ಮಾಡಿರ್ತಾರೆ. ಈ ಕೆಲಸ ಮಾಡಬಾರದಿತ್ತು, ಈ ವಿಷಯದಲ್ಲಿ ಎಡವಬಾರದಿತ್ತು, ಅಥವಾ ಯಾರಿಗೂ ಈ ಪದ ಬಳಸಬಾರದಿತ್ತು ಅನ್ನೋ ಕಾರಣಕ್ಕೂ ಜನ ಬೇಸರ ವ್ಯಕ್ತಪಡಿಸೇ ಇರ್ತಾರೆ. ತಾವು ಇಷ್ಟಪಡೋ ಸ್ಪರ್ಧಿ ತಪ್ಪು ಮಾಡಿದಾಗಲೂ ಈ ರೀತಿ ಆಡಬಾರದಿತ್ತು ಅಂದಿದ್ದಿದೆ. ಆದರೆ ಹನುಮಂತನ ವಿಷಯದಲ್ಲಿ ಇದಾಗಿದ್ದು ತೀರಾ ಕಮ್ಮಿ. ವೈಲ್ಡ್ ಕಾರ್ಡ್ ಮೂಲಕ ಬಂದ ಹನುಮಂತ ಇಡೀ ಮನೆಯವರನ್ನ ಮೋಡಿ ಮಾಡಿದ್ರು. ನೋಡೋದಿಕ್ಕೆ ಹಳ್ಳಿ ಅಮಾಯಕನಂತಿದ್ದ ಹನುಮಂತ ಘಟಾನುಘಟಿಗಳಿಗೆ ಚಳ್ಳೆ ಹಣ್ಣು ತಿನ್ಸಿ ಈ ಹಂತಕ್ಕೆ ಬಂದು ಕೂತಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಾಗ ಇವ್ರು ಯಾರು ಗುರು, ಇನ್ನೆಷ್ಟು ದಿನ ಇರ್ತಾರೆ ಅಂತ ಅವರವರ ಮನಸ್ಸಲ್ಲಿ ಮಾತನಾಡಿಕೊಂಡಿದ್ರು. ಇವ್ರು ನಮಗೆ ಲೆಕ್ಕಕ್ಕೆ ಇಲ್ಲ ಅನ್ಕೊಂಡವರು ಸಹ ಇದ್ರು. ಹಾಡು ಹೇಳೋದ್ ಬಿಟ್ರೆ ಇವನಲ್ಲಿ ಇನ್ನೇನ್ ಟ್ಯಾಲೆಂಟ್ ಇದೆ ಅಂತ ತುಂಬಾ ಸ್ಪರ್ಧಿಗಳು ಅನ್ಕೊಂಡಿದ್ರು. ಆದ್ರೆ ಹೀಗ್ ಅನ್ಕೊಂಡ ಸ್ಪರ್ಧಿಗಳು ಮನೆಗೆ ಹೋಗಿ ಯಾವುದೋ ಕಾಲ ಆಯ್ತು. ಆದ್ರೆ ಎಲ್ರಿಗಿಂತ ಮೊದಲು ಫಿನಾಲೆಗೆ ಬಂದು ಕೂತಿದ್ದು ಇದೇ ಹನುಮಂತ. ಹೀಗಾಗಿ ಹನುಮಂತನ ಆಟಕ್ಕೆ ಯಾರೂ ಸರಿಸಾಟಿಯಿಲ್ಲ. ಆತ್ಮಿಕರೇ, ಬಿಗ್ ಬಾಸ್ಗೆ ಬಂದಿದ್ದ ಇಪ್ಪತ್ತು ಸ್ಪರ್ಧಿಗಳಲ್ಲಿ ಹನುಮಂತನನ್ನ ಇಷ್ಟಪಟ್ಟಷ್ಟು ಬೇರೆ ಯಾವ ಸ್ಪರ್ಧಿಯನ್ನು ಜನ ಇಷ್ಟಪಟ್ಟಿಲ್ಲ ಅನ್ಸುತ್ತೆ. ಕಳೆದ ಹದಿನೈದು ದಿನದಿಂದಲೂ ಹನುಮಂತನನ್ನ ಗೆಲ್ಲಿಸಬೇಕು ಅನ್ನೋ ಕ್ಯಾಂಪೇನ್ ಶುರುವಾಗಿದೆ. ಅದರಲ್ಲೂ ಇನ್ನೊಂದು ವಿಷಯ ಹೇಳಲೇಬೇಕು. ಹನುಮಂತ ಬಂದಿದ್ದು ಉತ್ತರ ಕರ್ನಾಟಕ ಭಾಗದಿಂದ. ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ ಹನ್ನೊಂದು ಸೀಸನ್ ಮುಗಿತಾ ಬಂತು. ಪ್ರತಿ ಸೀಸನ್ ಬಂದಾಗಲೂ ಉತ್ತರ ಕರ್ನಾಟಕ ಭಾಗದ ಒಂದೆರಡು ಸ್ಪರ್ಧಿಗಳನ್ನ ಆಯ್ಕೆ ಮಾಡೇ ಮಾಡ್ತಾರೆ.
ಯಾಕಂದ್ರೆ ತಮ್ಮ ಕಡೆಯ ಸ್ಪರ್ಧಿಗಳಿದ್ದಾರೆ ಅನ್ನೋ ಕಾರಣಕ್ಕಾದ್ರೂ ಜನ ನೋಡ್ತಾರೆ ಅಂತ ಪ್ರತಿ ಸೀಸನ್ನಲ್ಲೂ ಉತ್ತರ ಕರ್ನಾಟಕದ ಸ್ಪರ್ಧಿಗಳನ್ನ ಇಟ್ಕೊಂಡಿರ್ತಾರೆ. ಈ ಬಾರಿ ಕೂಡ ಇಬ್ಬರು ಸ್ಪರ್ಧಿಗಳಿದ್ರು. ಒಂದು ಗೋಲ್ಡ್ ಸುರೇಶ್, ಮತ್ತೊಂದು ಹನುಮಂತ. ಇಬ್ರು ಕೂಡ ಉತ್ತರ ಕರ್ನಾಟಕ ಭಾಗದವರೇ. ಆದ್ರೆ ಒಂದು ದುರಂತ ನೋಡಿ, ಪ್ರತಿ ಬಾರಿಯೂ ಉತ್ತರ ಕರ್ನಾಟಕ ಭಾಗದ ಸ್ಪರ್ಧಿಗಳು ಇದ್ದೇ ಇರ್ತಾರೆ. ಆದ್ರೆ ಒಂದೇ ಒಂದು ಬಾರಿಯೂ ಆ ಕಡೆಯ ಮಂದಿ ಗೆದ್ದ ಇತಿಹಾಸ ಇಲ್ಲ. ಮಂಡ್ಯ ಕಡೆಯವರು ಗೆದ್ದಿದ್ದಾಯ್ತು, ಕರಾವಳಿ ಭಾಗದವರು ಎರಡೆರಡು ಪ್ರಶಸ್ತಿ ಗೆದ್ದಿದ್ದಾಯ್ತು, ಬೆಂಗಳೂರಿನ ಸುತ್ತಮುತ್ತಲಿನವರಿಗೂ ಟ್ರೋಫಿ ಸಿಕ್ಕಾಗಿದೆ. ಆದ್ರೆ ಉತ್ತರ ಕರ್ನಾಟಕ ಭಾಗದ ಯಾವೊಬ್ಬ ಸ್ಪರ್ಧಿಯನ್ನು ಗೆಲ್ಸಿಲ್ಲ. ಬರೀ ಟಿ ಆರ್ ಪಿಗಾಗಿ ಉತ್ತರ ಕರ್ನಾಟಕದ ಮಂದಿ ಬೇಕಾ ಅಂತ ತುಂಬಾ ಜನ ಪ್ರಶ್ನೆ ಮಾಡಿದ್ದಿದೆ. ಆದ್ರೆ ಪ್ರಶ್ನೆ ಮಾಡಿ ಏನ್ ಬಂತು ಲಾಭ? ಗೆಲ್ಲಿಸ್ಬೇಕಲ್ವಾ? ಆತ್ಮೀಯರೇ, ಈ ಬಾರಿಯಾದ್ರೂ ಹನುಮಂತ ಗೆದ್ದೇ ಗೆಲ್ತಾನೆ ಅಂತ ಎಲ್ರೂ ಅಂದ್ಕೊಂಡಿದ್ರು. ಇಷ್ಟು ದಿನ ಎದ್ದಿದ್ದು ಕೂಡ ಹಾಗೆ. ಆದ್ರೆ ಕೊನೆ ಗಳಿಗೆಯಲ್ಲಿ ಎಲ್ಲವೂ ಬದಲಾಗಿದೆಯಂತೆ. ಕಳೆದ ಬಾರಿ ಹೇಗೆ ಜನ ಅನ್ಕೊಂಡ ಫೈನಲ್ ತೀರ್ಪು ಬದಲಾಗಿತ್ತು, ಅದೇ ರೀತಿ ಸೇಮ್ ಟು ಸೇಮ್ ಈ ಬಾರಿಯೂ ಬದಲಾವಣೆ ಆಗಿದೆಯಂತೆ. ಅದೇ ರೀತಿ ಸೇಮ್ ಟು ಸೇಮ್ ಈ ಬಾರಿಯೂ ಬಿಗ್ ಬದಲಾವಣೆ ಆಗಿದೆಯಂತೆ. ಇದೇ ಕಾರಣಕ್ಕೆ ಹನುಮಂತನಿಗೆ ಮೋಸ ಆಯ್ತು ಅನ್ನೋ ಟಾಕ್ ಶುರುವಾಗಿರೋದು. ಹನುಮಂತನಿಗೆ ಮಾತ್ರ ಅಲ್ಲ, ಉತ್ತರ ಕರ್ನಾಟಕದ ಮಂದಿಗೆ ಮತ್ತೆ ಮೋಸ ಮಾಡಿದ್ರು ಅಂತ ಚರ್ಚೆ ಶುರು ಮಾಡಿದ್ದಾರೆ. ಆತ್ಮೀಯರೇ, ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ಬಾರಿ ಹನುಮಂತನೇ ಗೆಲ್ಲಬೇಕು ಅಂತ ತುಂಬಾ ಜನ ಇಷ್ಟಪಟ್ಟಿದ್ರು. ನಾವು ಹೊರಗಡೆ ಜನರನ್ನ ಮಾತನಾಡಿಸಿದಾಗ್ಲೂ ಹನುಮಂತನ ಬಗ್ಗೆ ಬಹುತೇಕರು ಒಲವು ತೋರಿಸ್ತಿದ್ರು. ಬಿಗ್ ಬಾಸ್ ಗೆಲ್ಲೋದಕ್ಕೆ ಹನುಮಂತ ಸಮರ್ಥ ಸ್ಪರ್ಧಿ, ಅವರನ್ನೇ ಗೆಲ್ಲಿಸ್ಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ಏನ್ ಮಾಡೋದು, ಬಿಗ್ ಬಾಸ್ ತೀರ್ಪಿನ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು. ಕೊನೆ ಕ್ಷಣದಲ್ಲಿ ಆದ ಬದಲಾವಣೆ ಪ್ರಕಾರ ಹನುಮಂತನ ಸ್ಥಾನದಲ್ಲಿ ತ್ರಿವಿಕ್ರಮ್ ಬಂದ್ ನಿಂತಿದ್ದಾರೆ. ಕಳೆದ ಬಾರಿ ಸಂಗೀತಾನೇ ಗೆಲ್ಲೋದು ಅಂದ್ಕೊಂಡಿದ್ದಾಗ ಕಾರ್ತಿಕ್ ಟ್ರೋಫಿ ಎತ್ತಿ ಹಿಡಿದಿದ್ರು. ಇದೇ ರೀತಿ ಈ ಬಾರಿಯೂ ಹನುಮಂತನೇ ಗೆಲ್ಲೋದು ಅಂದ್ಕೊಂಡಿದ್ದಾಗ ತ್ರಿವಿಕ್ರಮ್ ಗೆಲ್ಲೋದಕ್ಕೆ ಸಕಲ ಸಜ್ಜಾಗಿದೆಯಂತೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು, ತ್ರಿವಿಕ್ರಮ್ ಅಥವಾ ಹನುಮಂತ ಅನ್ನೋದನ್ನ ತ್ರಿವಿಕ್ರಮ ಅಥವಾ ಹನುಮಂತನ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.